ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಒಕ್ಕಲಿಗರ ಸಂಘದ ಚುನಾವಣೆ ಇದೇ 28-7-2024ರಂದು ಕೆಂಪೇಗೌಡ ರಸ್ತೆಯ ಬಿಜಿಎಸ್ ಒಕ್ಕಲಿಗ ಸಮುದಾಯ ಭವನದಲ್ಲಿ ನಡೆಯಲಿದೆ. ಪ್ರಸ್ತುತ ಚುನಾವಣೆಯಲ್ಲಿ 35 ಜನ ಸ್ಪರ್ಧಿಗಳು ಕಣಕ್ಕಿಳಿದಿದ್ದಾರೆ. 15 ಜನ ನಿರ್ದೇಶಕರುಗಳನ್ನು ಮತದಾರರು ಆಯ್ಕೆ ಮಾಡಬೇಕಾಗುತ್ತದೆ. ಈ ಚುನಾವಣೆಗೆ ಸ್ಪರ್ಧಿಗಳು ಬಿರುಸಿನ ಪ್ರಚಾರ ನಡೆಸಿದ್ದಾರೆ. ಎರಡು ಗುಂಪುಗಳಾಗಿ ಸ್ಪರ್ಧೆಗಿಳಿದಿದ್ದಾರೆ. ಅಲ್ಲದೆ ಕೆಲವು ಸ್ಪರ್ಧಿಗಳು ಏಕಾಂಗಿ ಪ್ರಚಾರ ನಡೆಸಿದ್ದಾರೆ. ಬಿಜಿಎಸ್ ಸಮುದಾಯ ಭವನದ ನಿರ್ಮಾಣದ ರೂವಾರಿಗಳಾದ ವಕೀಲ ಪಿ ಎಚ್ ಧನಪಾಲ್ ನೇತೃತ್ವದ ತಂಡ ತಾಲೂಕಿನಾದ್ಯಂತ ಬಿರುಸಿನ ಪ್ರಚಾರ ಕೈಗೊಂಡಿದೆ. ಪ್ರಚಾರ ಕಾರ್ಯದಲ್ಲಿ ದಬ್ಬೇಘಟ್ಟ ಗ್ರಾಮದಲ್ಲಿ ನಮ್ಮ ನ್ಯೂಸ್ ಚಾನೆಲ್ನೊಂದಿಗೆ ಮಾತನಾಡಿದ ಪಿ ಎಚ್ ಧನಪಾಲ್, ಮತದಾರರಲ್ಲಿ ತಮ್ಮ ಗುಂಪಿಗೆ ಮತ ನೀಡಿ ಮತ್ತಷ್ಟು ಸೇವೆ ಮಾಡಲು ಅವಕಾಶ ಮಾಡಬೇಕೆಂದು ಕೋರಿದ್ದಾರೆ.
ಮತ ಬಾಂಧವರೇ ಮತ್ತು ಕುಲ ಬಾಂಧವರೇ, ದಿನಾಂಕ 28-7-2024ರಂದು ಬೆಳಗ್ಗೆ 8 ಗಂಟೆಯಿಂದ ನಮ್ಮ ಒಕ್ಕಲಿಗರ ಸಂಘದ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆ ದಿನ ತಾವುಗಳೆಲ್ಲ ಬಂದು ಮತ ನೀಡಬೇಕು. ಮತ ನೀಡೋದ್ರ ಮೂಲಕ ಮತ್ತೆ ಅದರ ಅಸ್ತಿತ್ವವನ್ನು ಉಳಿಸ್ಕೊಡ್ಬೇಕು. ಜೊತೆಗೆ ಇದುವರೆಗೂ ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಕಣ್ಣಾರೆ ನೀವು ನೋಡಿದ್ದೀರಿ. ಅದಕ್ಕಿಂತ ಇನ್ನೂ ಎರಡು ಪಟ್ಟು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈಗಾಗಲೇ ಎಲ್ಲ ಜನ ತೀರ್ಮಾನ ಮಾಡಿದಾಗೆ ಒಂದು ಟೀಮ್ ಇದೆ ನಮ್ಮದು. ಈ ಟೀಮಿಗೆ, 15 ಜನದ ಟೀಮಿಗೆ ಮತ ಹಾಕಬೇಕು. ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ದಯಮಾಡಿ ಮತ ಹಾಕಿ.